Welcome to my channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಬನ್ನಿ ನೋಡ್ಕೊಂಬರೋಣ. ನನ್ನ ಮಗ ದೋಸೆ ತಿರುಗಿಸಾಕ್ತೀನಿ ಅಂತ ತಿರುಗಿಸಾಕ್ತಾ ಇದ್ದಾನೆ. ಅಂದರೆ ನಾನು ತಿಂಡಿಗೆಲ್ಲ ರೆಡಿ ಮಾಡ್ತಾಯಿದ್ದೆ. ಲಾಸ್ಟ್ ಇದು ಒಂದು ದೋಸೆ ಇದೆ, ರವೆ ದೋಸೆ ಮಾಡಿದ್ದೆ. ಆಲ್ರೆಡಿ ನಾನು ಯಾವ ಥರ ಮಾಡೋದು ಅಂತ ತೋರಿಸಿದ್ದೀನಿ. ರವೆ ದೋಸೆನ ಕುಕ್ಕಿಂಗ್ ಚಾನಲಲ್ಲಿ ತೋರಿಸಿದ್ದೀನಿ, ಇದರಲ್ಲೂ ಕೂಡ ತೋರಿಸಿದ್ದೀನಿ. ಸುಮಾರು ವೀಡಿಯೋಸ್ ಇದೆ ಆಲ್ರೆಡಿ. ಇವತ್ತು ಬೆಳಗ್ಗೆ ತಿಂಡಿಗೆ ಪೇಪರ್ ಅವಲಕ್ಕಿಯಲ್ಲಿ ಒಂದು ರೆಸಿಪಿ ಮಾಡಿದ್ದೆ, ಪೋಪಾಯ ಹಾಗೆ ದೋಸೆ. ಆಮೇಲೆ ರಾತ್ರಿ ಗಸಗಸೆ ಪಾಯಸ ಮಾಡಿದ್ದೆ, ಅದು ಸ್ವಲ್ಪ ಇತ್ತಲ್ವ, ಹಾಗಾಗಿ ಮೂರು ಜನಕ್ಕೂ ಅರ್ಧ ಅರ್ಧ ಕಪ್ಪಾಯಿತು. ಗಸಗಸೆ ಪಾಯಸ ಕೂಡ ಇದೆ ಬೆಳಗಿನ ತಿಂಡಿಗೆ. ನೆಕ್ಸ್ಟು ಏನೆಲ್ಲ ಮಾಡ್ತೀನಿ ಇವತ್ತಿನ ದಿನ ಅನ್ನೋದನ್ನು ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಮ್ಮ ಮನೆಯವ್ರಿಗೆ ನನ್ನ ಮಗ ಊಟ ಕೊಟ್ಟು ಬಂದ. ನೆಕ್ಸ್ಟ್ ನಾನು ನನ್ನ ಮಗ ಊಟ ಮಾಡ್ತಾಯಿದ್ದೀವಿ. ಅವನ ಪ್ಲೇಸ್ ಅಲ್ಲೇ, ಯಾವಾಗಲೂ ಅಲ್ಲೇ ಕೂತ್ಕೊತಾನೆ ಅವನು ಈ ಮನೆಗೆ ಬಂದ ಮೇಲಿಂದ. ನೆಕ್ಸ್ಟ್ ಕೂಡ ನಾನು ಅವನ ಜೊತೆ ಕೂತ್ಕೊಂಡು ತಿಂಡಿ ತಿಂದು, ಬೇರೆ ಬೇರೆ ಕೆಲಸ ಇದೆ, ನನಗೆ ಬೇರೆ ಕೆಲಸ ಇದೆ, ನನ್ನ ಮಗನಿಗೆ ಬೇರೆ ಕೆಲಸ ಇದೆ. ನಮ್ಮ ಮನೆಯವರು ರೆಸ್ಟ್ ತೊಗೊತಾರೆ, ಅವ್ರಿಗೆ ಇವತ್ತು ರಜೆ, ಅಂದರೆ ಭಾನುವಾರ. ತುಂಬ ಚೆನ್ನಾಗಿದೆ. ರವೆ ಮತ್ತು ಅಕ್ಕಿ ಹಿಟ್ಟು ಸಮ ಪ್ರಮಾಣದಲ್ಲಿ ಹಾಕಿ ಮಾಡಿರುವಂಥದ್ದು. ಆಮೇಲೆ ಕ್ಯಾರೆಟ್ ತುರಿ, ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಸಿಮೆಣಸಿನ್ಕಾಯಿ ಎಲ್ಲನೂ ಹಾಕಿದ್ದೆ. ಹಾಗಾಗಿ ಚಟ್ನಿ ಎಲ್ಲ ಏನೂ ಬೇಕಾಗೋದಿಲ್ಲ ಅದಕ್ಕೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೆಕ್ಸ್ಟ್ ಇವತ್ತಿನ ಕೆಲಸ ಏನಂದರೆ, ಇದೆರಡು ಬ್ಲೌಸ್ ಕೊಡಬೇಕು. ನೋಡೋಣ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕೊಟ್ಟರಾಯಿತು ಅಂತ ಟ್ರೈ ಮಾಡ್ತೀನಿ. ಹಾಗೆ ನಾನು ಹತ್ತಿರದಿಂದ ತೋರಿಸ್ತೀನಿ ಬನ್ನಿ. ಇದೆಷ್ಟು ಚೆನ್ನಾಗಿದೆ ಡಿಸೈನ್ ನೋಡಿ, ವರ್ಕ್ ಮಾಡಿದ್ದಾರೆ. ಅಂದರೆ ಮಕ್ಕಳದ್ದು ಇದು ಬ್ಲೌಸು, ಲಂಗ ಬ್ಲೌಸು, ಲೆಹೆಂಗಾ ಜೊತೆ ಬ್ಲೌಸು ಬಂದಿರುತ್ತಲ್ಲ, ಅದನ್ನು ಲಂಗದ ಜೊತೆ ಬ್ಲೌಸು ಹಾಕೊತಾರಲ್ಲ, ಆ ಥರ ಸ್ಟಿಚ್ ಮಾಡೋದಕ್ಕೆ ಹೇಳಿದ್ದಾರೆ. ಆಮೇಲೆ ಇದೊಂದೆರಡು ಬ್ಲೌಸ್ಗಳಿದೆ, ಇದಕ್ಕೆ ಲೈನಿಂಗ್ ಇಲ್ಲ, ಲೈನಿಂಗ್ ತರಬೇಕು. ಒಂದೊಂದಕ್ಕಿದೆ, ಒಂದೊಂದಕ್ಕಿಲ್ಲ. ಹಾಗೆ ಬಟ್ಟೆ ತೊಳಿಬೇಕು, ಬಟ್ಟೆ ತೊಳೆಯೋಣ ಅಂತ ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ. ಈ ವಾಷಿಂಗ್ ಮಿಷಿನ್ ಬಗ್ಗೆ ತುಂಬ ಜನ ಕೇಳ್ತಾಯಿದ್ರಿ ಡೀಟೇಲ್ಸು. ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ, ಬಟ್ ನನಗೆ ಅವಾಗ ಯೂಟ್ಯೂಬ್ ಚಾನಲ್ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಇದು ನಾನು ತೊಗೊಂಡು ಸುಮಾರು 3 ವರ್ಷ ಕಂಪ್ಲೀಟಾಗಿ 4ನೇ ವರ್ಷ ನಡೀತಾ ಇದೆ. ತುಂಬ ಚೆನ್ನಾಗಿದೆ ಮಿಷಿನ್ನು. ಅಂದರೆ ಇದು ನೋಡಿ, ಈ ಥರ ನೀರು ಹಾಕಬೇಕು, ಅಂದರೆ ಬಿಂದಿಗೆಲ್ಲ ಕೂಡ ಹಾಕ್ಬೋದು, ಪೈಪ್ ಕೂಡ ಕನೆಕ್ಷನ್ ಕೊಡ್ಬೋದು. ಮೊದಲಿಗೆ ನೀರು ತುಂಬಿಸ್ಬೇಕು, ಆಮೇಲೆ ಸೋಪ್ ಪೌಡ್ರ್ ಹಾಕಬೇಕು. ನೀವೇನು ಎಷ್ಟು ಬಟ್ಟೆ ಒಗಿತೀರಾ ನೋಡಿಕೊಂಡು ಸೋಪ್ ಪೌಡ್ರ್ ಹಾಕಬೇಕು. ಅದಾದಮೇಲೆ ಮಿಷಿನ್ ಆನ್ ಮಾಡಿಬಿಟ್ಟು ಒಂದೊಂದೇ ಬಟ್ಟೆಗಳನ್ನು ಹಾಕ್ತಾ ಹೋಗಬೇಕು. ಈಗ ನಾನು 2 ಸ್ಪೂನು ಸೋಪ್ ಪೌಡ್ರ್ ಹಾಕ್ತಾಯಿದ್ದೀನಿ. ನಮ್ಮ ಮನೆಯವ್ರದ್ದು ಯೂನಿಫಾರ್ಮ್ ಸೆಟ್ ಇದೆ, ಹಾಗಾಗಿ ಅವ್ರು ಸಪ್ರೇಟಾಗಿ ಹಾಕ್ಬಿಡ್ತೀನಿ. ನಮ್ಮದೇನು ಅಷ್ಟೊಂದು ಕೊಳೆ ಆಗಿರಲ್ಲ, ನಮ್ಮದೇನು ಜಸ್ಟ್ ಒಂದು 5 ನಿಮಿಷಕ್ಕೆಲ್ಲ ವಾಶ್ ಆಗಿಬಿಡುತ್ತೆ. ಇವ್ರಿಗೊಂದು 10 ನಿಮಿಷ ಟೈಮ್ ಬೇಕಾಗುತ್ತೆ. ಮೊದಲಿಗೆ ನಾನು ಬನೀನು ಹಾಕಿದೆ, ಆಮೇಲೆ ಶರ್ಟ್ ಹಾಕಿದೆ, ಹೀಗೆ ಒಂದೊಂದು ಬಟ್ಟೆಗಳನ್ನು ಹಾಕಬೇಕಾಗುತ್ತೆ. ನಾನು ಇದಕ್ಕೆ ಕೊಟ್ಟಿರುವಂಥ ಅಮೌಂಟ್ ಬಂದು 5,000 ಆವಾಗ, ಈಗಿನ್ನೂ ಕಡಿಮೆ ಆಗಿರ್ಬೋದು, ಜಾಸ್ತಿ ಆಗಿದ್ದು ಗೊತ್ತಿಲ್ಲ. ತುಂಬ ಚೆನ್ನಾಗಿದೆ ಮಿಷಿನ್ ಮಾತ್ರ. ನಾನೇನು ಜಾಸ್ತಿ ಎಲ್ಲ ಹಾಕಲ್ಲ, ತುಂಬ ಕೆಲಸ ಇದೆ ಅಂದಾಗ ಮಾತ್ರ ಹಾಕ್ತೀನಿ. ಪ್ರತಿದಿನ ಕೈಯಲ್ಲೇ ವಾಶ್ ಮಾಡುವಂಥದ್ದು. ಅವಾಗಂದರೆ tailoring shop ಇತ್ತಲ್ಲ, ಪ್ರತಿದಿನವೂ ಯೂಸ್ ಮಾಡ್ತಾಯಿದ್ದೆ. ಈ ಮನೆಗೆ ಬಂದಮೇಲಂತೂ ತುಂಬ ಕಡಿಮೆ ಹಾಕುವಂಥದ್ದು. ನನಗೆ ಹುಷಾರಿಲ್ಲದೆ ಇರುವಾಗ, ನನಗೆ ಆಗಲ್ಲಪ್ಪ ಇವತ್ತು ಬಟ್ಟೆ ತೊಳೆಯೋಕ್ಕೆ ಅನ್ನೋ ಟೈಮಲ್ಲಿ ಹಾಕ್ತೀನಿ. ಈ ಥರ ನೋಡಿ ಬಟ್ಟೆಗಳನ್ನು ಹಾಕಿ ಟೈಮ್ ಸೆಟ್ ಮಾಡಿದ್ದೀನಿ. ನಾನೊಂದು 10 ನಿಮಿಷ ಟೈಮ್ ಸೆಟ್ ಮಾಡಿದ್ದೀನಿ. 10 ನಿಮಿಷ ಆದ ನಂತರ ತಾನೇ ಆಫ್ ಆಗಿರುತ್ತೆ. ಅಷ್ಟೊತ್ತಿಗೆ ಹೊರಗಡೆ ಹೋಗಿ ಬರೋಣ ಬನ್ನಿ. ಇವಾಗ ನನ್ನ ಮಗ ಗಾಡಿ ತೊಳಿತೀನಿ ಅಂತ ಗಾಡಿ ತೊಳಿತಾ ಇದ್ದಾನೆ. ಇದು 10 ನಿಮಿಷ ಬಟ್ಟೆ ತೊಳೆಯೋಷ್ಟೊತ್ತಿಗೆ ನಾನು ಬೇರೆ ಎಲ್ಲ ಒಂದೊಂದೇ ಕೆಲಸಗಳನ್ನು ಮಾಡ್ಕೊತೀನಿ. ಮೊದಲಿಗೆ ನನ್ನ ಮಗನ ಹತ್ರ ಹೋಗಿ ಬರೋಣ ಬನ್ನಿ. ಗಾಡಿ ತಗೊಂಡೋಗಿ ನಿಲ್ಲಿಸಿದ್ದಾನೆ. ಬಟ್ಟೆ ಒಣಗಿಲ್ಲ, ನಿನ್ನೆ ತೊಳೆದಾಕಿದ್ದೆ. ಅಂದರೆ ಮೋಡ ಒಂಥರ ಮೋಡ ಇದೆ, ಹಾಗೆ ಮಳೆ ನಿಮ್ಗೆ ಗೊತ್ತಾಗುತ್ತೆ ರೋಡ್ ನೋಡಿದರೆ ತೇವ ಇದೆ ನೋಡಿ, ಮಳೆ ಬರ್ತಾನೇ ಇರುತ್ತೆ. ಇವತ್ತಿನ ರಂಗೋಲಿ ಇದು. ಒಂದು ಅರ್ಧ ಗಂಟೆ ಬಿಸಿಲಿದ್ರೆ ಒಂದು ಅರ್ಧ ಗಂಟೆ ಮಳೆ ಬರುತ್ತೆ, ಆ ಥರ ಇದೆ. ನೆಕ್ಸ್ಟು ಆಯುಧ ಪೂಜೆ, ಅಂದರೆ ನಾಳೆ ಬಿಟ್ಟು ನಾಡಿದ್ದು ಆಯುಧ ಪೂಜೆ ಇದೆ. ನನ್ನ ಮಗ ಊರಿಗೆ ಹೋಗ್ತಾನಲ್ಲ, ನಾನು ಗಾಡಿ ತೊಳ್ಕೊಟ್ಬಿಟ್ಟು ಹೋಗ್ತೀನಿ ಅಂತ ತೊಳ್ಕೊಡ್ತಾ ಇದ್ದಾನೆ. ನಿನಗೆ ಆಗಲ್ಲ ಎಲ್ಲ ಕೆಲಸ ಅಂತ ಹೇಳ್ಬಿಟ್ಟು ಅವ್ನು ಗಾಡಿ ತೊಳ್ಕೊಡ್ತಾ ಇದ್ದಾನೆ. ನೆಕ್ಸ್ಟು ನನ್ನ ಬಟ್ಟೆ, ನನ್ನ ಮಗನ ಬಟ್ಟೆ ಆಮೇಲೆ ಹಾಕ್ತೀನಿ ನಾನು. ಈಗ ನಮ್ಮ ಮನೆಯವ್ರ ಬಟ್ಟೆ ವಾಶ್ ಆಗ್ತಾಯಿದೆ. ಈಗ ನಾನು ಸೆಕೆಂಡ್ ರೌಂಡ್ ಹಾಕಬೇಕು. ಇದು ಫಸ್ಟ್ ರೌಂಡು, ಫಸ್ಟ್ ರೌಂಡ್ಗೆಲ್ಲ ವಾಶ್ ಆಗಿಬಿಡುತ್ತೆ ಚೆನ್ನಾಗಿ. ಆ ನೀರು ಕಂಪ್ಲೀಟಾಗಿ ನಾವು ಡ್ರೈನ್ ಮಾಡಬೇಕು. ಇನ್ನೂ ಟೈಮ್ ಇದೆ ನೋಡಿ, ಇನ್ನೂ 5 ನಿಮಿಷ ಇದೆ. ಈಗ ಇನ್ನೂ 5 ನಿಮಿಷಕ್ಕೆ ನಾನು ಲೈನಿಂಗ್ ಸೆಟ್ ಮಾಡ್ಕೊತೀನಿ. ಯಾವ್ದ್ಯಾವ್ದಿದೆ ಯಾವ್ದ್ಯಾವ್ದಿಲ್ಲ ಚೆಕ್ ಮಾಡಿಕೊಂಡು ನೋಡ್ತೀನಿ. ಬನ್ನಿ ನೋಡ್ಕೊಂಬರೋಣ. ಆಲ್ಮೋಸ್ಟ್ ರೆಗ್ಯುಲರ್ ಕಲರ್ ತಂದಿಟ್ಟಿರ್ತೀನಿ, ಒಂದೊಂದು ಖಾಲಿಯಾಗಿದೆ. ಈ ಕಲರು ಯಾವುದಿದೆ ಯಾವುದಿಲ್ಲ ನೋಡೋಣ. ಗ್ರೀನ್ ಇದೆ, ಅದೇನು ನಂಗೆ ಡೌಟ್ ಇಲ್ಲ. ಇನ್ನೊಂದು ಡೌಟ್ ಇದೆ, ನೋಡೋಣ ಕಟ್ ಪೀಸಲ್ಲಿ ಏನಾದರೂ ಇದೆಯಾ ಅಂತ ನೋಡಿದೆ, ಬಟ್ ಸಿಗಲಿಲ್ಲ. ಅದು ಒಂದಕ್ಕೆ ನಾನು ಹೊರಗಡೆ ಹೋಗಬೇಕಾಯ್ತು. ಹೋಗಿ ಹಾಗೆ ನನ್ನ ಮಗನಿಗೂ ಒಂದಷ್ಟು ಐಟಮ್ ಬೇಕಿತ್ತು, ಕೊಡಿಸ್ಕೊಂಡು ಬಂದೆ.
ಆಮೇಲೆ ಇದು ಕ್ಲೋಸ್ ನೆಕ್ ಬ್ಲೌಸು, ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಇದರ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ, ಕ್ಲೋಸ್ ನೆಕ್ blouse cutting ಮಾಡೋದು ಹೇಗೆ ಅಂತ. ಸುಮಾರು ಜನ ಕಮೆಂಟ್ ಮಾಡಿ ಕೇಳ್ತಾಯಿದ್ರು, ಆ ಸೈಜ್ ಕ್ಲೋಸ್ ನೆಕ್ಕು, ಈ ಸೈಜ್ ಕ್ಲೋಸ್ ನೆಕ್ಕು ಅಂತ. ಬಟ್ ಅದು ಬಂದಾಗ ತಾನೇ ನಾನು ತೋರ್ಸೋಕ್ಕಾಗತ್ತೆ. ಸುಮ್ಮ ಸುಮ್ಮನೆ ಬಟ್ಟೆಗಳನ್ನು ಕಟ್ ಮಾಡಿ ಸ್ಟಿಚ್ ಮಾಡಿದ್ರೆ ವೇಸ್ಟ್ ಆಗುತ್ತಲ್ಲ, ಹಾಗಾಗಿ ಯಾವ ಸೈಜ್ದು ಬಂದಿರುತ್ತೆ ಅವಾಗ ನಾನು ತೋರಿಸ್ತೀನಿ. ಈಗ ನೀರೆಲ್ಲ ಫುಲ್ ಡ್ರೈನ್ ಆಗಿದೆ ಫಸ್ಟ್ ವಾಶು. ಈಗ ಸೆಕೆಂಡ್ ವಾಶ್ ಅಂದರೆ ನಾನು ಇದನ್ನೇನು ಜಾಲ್ಸೋಕೆ ಹೋಗೋದಿಲ್ಲ ನೋಡಿ, ಎಲ್ಲ ನೊರೆ ಎಲ್ಲ ಕಂಪ್ಲೀಟಾಗಿ ಈ ರೀತಿ ಕ್ಲಿಯರ್ ಮಾಡ್ತೀನಿ. ಕ್ಲಿಯರ್ ಆದ ನಂತರ ಒಳ್ಳೆ ನೀರನ್ನು ಫಿಲ್ ಮಾಡ್ತೀನಿ ಮತ್ತೆ. ಅಂದರೆ ಒಗೆಯೋದಕ್ಕೆ ಸ್ವಲ್ಪ ನೀರು, ಜಾಲ್ಸೋದಕ್ಕೆ ಸ್ವಲ್ಪ ಜಾಸ್ತಿ ನೀರು ಬೇಕಾಗುತ್ತೆ. ಅಂದರೆ ಒಂದು 2.5 ಬಕೆಟಲ್ಲೆಲ್ಲ ಕಂಪ್ಲೀಟಾಗಿ ಬಟ್ಟೆ ವಾಶ್ ಆಗಿಬಿಡುತ್ತೆ. ನಾವು ಕೈಯಲ್ಲಿ ತೊಳೆದ್ರೂ ಕೂಡ ಅಷ್ಟೇ ನೀರು ಬೇಕಾಗುತ್ತೆ. ಬಟ್ ಏನಂದರೆ ಸ್ವಲ್ಪ ಬೇರೆ ಕೆಲಸ ಮಾಡ್ಕೊಳ್ಬೋದು ಈ ಟೈಮಲ್ಲಿ ಅಂತ ಯೂಸ್ ಆಗುತ್ತೆ. ಇನ್ನೊಂಥರ ದೊಡ್ಡ ವಾಷಿಂಗ್ ಮಿಷಿನ್ ಬರುತ್ತಲ್ವ, ಅದಂತೂ ನಾವು ನೀರು ಹಾಕೋದು ಬೇಕಿಲ್ಲ, ಏನೂ ಬೇಕಿಲ್ಲ, ಬಟ್ಟೆ ಹಾಕಿದರೆ ಸಾಕು, ಫುಲ್ ಡ್ರೈ ಆಗಿ, ಡ್ರೈ ಏನಾಗಲ್ಲ ಕಂಪ್ಲೀಟಾಗಿ, ಒಂದು 80% ಡ್ರೈ ಆಗಿಬಿಟ್ಟು ಬರುತ್ತೆ ಈಚೆ. ಬಟ್ಟು ಅದಕ್ಕೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಬೇಕಲ್ವ, ಹಾಗಾಗಿ ಅವಾಗ ನನಗಿದು ಸರಿ ಅನಿಸ್ತು, ಇದು ತೊಗೊಂಡಿದ್ದೀನಿ. ಈಗಲೂ ಕೂಡ ಸರಿ ಅನಿಸ್ತು, ತುಂಬ ಚೆನ್ನಾಗಿದೆ. ಮ್ಯಾಟ್ಗಳು ಕೂಡ ಹಾಕ್ಕೋಬೋದು, ದೊಡ್ಡ ಮಿಷಿನ್ ತಂದರೂ ಕೂಡ ಇನ್ ಕೇಸ್ ಸದ್ಯಕ್ಕೆ ಆ ಯೋಚನೆ ಇಲ್ಲ, ನೋಡೋಣ ತಂದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ಸೆಕೆಂಡ್ ವಾಶ್ ರನ್ ಆಗ್ತಾಯಿದೆ ನೋಡಿ. ಜಾಲ್ಸೋದೇನು ಬೇಕಾಗಿಲ್ಲ, ಇದೇ ಜಾಲ್ಸ್ಬಿಡುತ್ತೆ ನೀಟಾಗಿ. ಈಗ ನಾವು ನೀರು ಡ್ರೈನ್ ಮಾಡಿ ಇದನ್ನು ತೆಗೆದು ಒಂದು ಬುಟ್ಟಿ ಇದೆ ನನ್ನ ಕಡೆ, ನೀವು ನೋಡಿರ್ತೀರ ಸುಮಾರು ವೀಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ, ತುಂಬ ಡಿಸ್ಟರ್ಬೆನ್ಸ್ ಇದೆ. ಈಗ ಡ್ರೈನ್ ಮಾಡ್ತೀನಿ ನೋಡಿ, ನೀರು ಡ್ರೈನ್ ಆಗುತ್ತೆ. ಜಸ್ಟ್ ಒಂದು 2 ನಿಮಿಷ ಮಾತ್ರ ಸೆಟ್ ಮಾಡ್ತೀನಿ ನಾನು. ಮೊದಲಿಗೆ 10 ನಿಮಿಷ ಸೆಟ್ ಮಾಡಿದ್ದೆ, ಸೆಕೆಂಡ್ ವಾಶ್ಗೆ 2 ನಿಮಿಷ ಮಾತ್ರ ಸೆಟ್ ಮಾಡಿದೆ. ಈಗ ಬಟ್ಟೆಗಳನ್ನೆಲ್ಲ ತೆಗೆದು ಒಂದು ಬೇರೆ ಬುಟ್ಟಿಗೆ ಹಾಕಿದ್ದೀನಿ. ಈಗ ನಂದು ನನ್ನ ಮಗನ ಬಟ್ಟೆ ಹಾಕ್ತೀನಿ, ಅದಕ್ಕಿಂತ ಮುಂಚೆ ನೀರು ತುಂಬಿಸ್ಕೊತೀನಿ. ಆ ಬಟ್ಟೆ ವಾಶ್ ಆಗೋಷ್ಟೊತ್ತಿಗೆ ನೀರೆಲ್ಲ ಚೆನ್ನಾಗಿ ಇಳ್ಕೊಂಬಿಟ್ಟಿರುತ್ತೆ, ನಾನಿನ್ನು ಹಿಂಡೋದು ಬೇಕಿಲ್ಲ. ನೋಡಿ ಎಷ್ಟು ಕ್ಲೀನಾಗಿ ವಾಶ್ ಮಾಡಿದೆ ಅಂತ. ಕಾಲರ್ ಕೂಡ ನಾವು ಉಜ್ಜೋದು ಬೇಕಿಲ್ಲ. ಆಮೇಲೆ ಪ್ಯಾಂಟ್ ಕೆಳಗಡೆ ಕಾಲತ್ರ ಕೊಳೆಗಿರುತ್ತಲ್ಲ, ಅದು ಕೂಡ ನಾವು ಉಜ್ಜಿ ಹಾಕೋದು ಬೇಕಿಲ್ಲ, ಎಲ್ಲ ಕ್ಲೀನಾಗಿ ವಾಶ್ ಮಾಡುತ್ತೆ. ನಿಮಗೂ ಕೂಡ ಬೇಕಿದ್ದರೆ ತೊಗೊಳ್ಳಿ. ಇವಾಗೆಲ್ಲ ಆಫ್ಲೈನ್ ಕೂಡ ಅವೈಲೇಬಲ್ ಇದೆ.
ಅಷ್ಟೊತ್ತಿಗೆ ನಾನು ನೋಡಿ ಈ ಬ್ಲೌಸ್ ಕೂಡ ಮಾರ್ಕ್ ಮಾಡಿದ್ದೀನಿ, ಅಲ್ಲಿ ಬರೆದು ಬಿಟ್ಟಿದ್ದೀನಿ ನಾನು ಯಾವ್ದು ಎಷ್ಟೆಷ್ಟು ತೊಗೋಬೇಕು ಅಂತ. ಆಮೇಲೆ ಸುಮಾರು ವೀಡಿಯೋಗಳು ಕೂಡ ಇದೆ ನೋಡಿ, ತೋರಿಸ್ಕೊಟ್ಟಿದ್ದೀನಿ ನಾನು ಯಾವುದು ಎಷ್ಟು ತೊಗೋಬೇಕು ಯಾವ ಸೈಜ್ಗೆ ಅಂತ. ಇದು ಬಂದು 28 ಸೈಜ್ದ ಬ್ಲೌಸ್, ಲೆಹೆಂಗಾ ಮೇಲೆ ಬ್ಲೌಸ್, ಇದು ಫುಲ್ ಬ್ಲೌಸು. ನಾರ್ಮಲಾಗಿ ಸೀರೆ ಮೇಲೆಲ್ಲ ಹಾಕೋತಾರಲ್ಲ ಆ ಥರ ಬ್ಲೌಸ್ ಕೂಡ ಕೆಲವರು ಇಷ್ಟಪಡ್ತಾರೆ, ಬಟ್ ಇವರು ಲಂಗ ಸ್ಕರ್ಟ್ ಮೇಲೆ ಹಾಕ್ಕೊಳ್ಳುವಂಥ ಬ್ಲೌಸ್ ಥರ ಬೇಕು ಅಂತ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಉದ್ದ ಬಂದು 18 ಇಂಚ್ ತೊಗೊಂಡಿದ್ದೆ. ನೆಕ್ಸ್ಟು ನಮ್ಮ ಬಟ್ಟೆ ಕೂಡ ವಾಶ್ ಆಯಿತು. ಎಲ್ಲನೂ ನಾನು ಈ ಬುಟ್ಟಿಗೆ ಹಾಕಿಟ್ಟಿದ್ದೀನಿ. ಇದೆಲ್ಲ ನೀರು ಡ್ರೈ ಆದಮೇಲೆ ಒಣಗಾಕ್ತೀನಿ. ನೆಕ್ಸ್ಟ್ ಇವಾಗ ಬ್ಲೌಸ್ ಕೂಡ ಕಟಿಂಗ್ ಮಾಡಿದ್ದೆ, ಈಗ ಸ್ಟಿಚಿಂಗ್ ಮಾಡಬೇಕು. ಸ್ಟಿಚಿಂಗ್ ಮಾಡಿ ಆಮೇಲೆ ತೋರಿಸ್ತೀನಿ ನಿಮಗೆ ಯಾವ ಥರ ಸ್ಟಿಚಿಂಗ್ ಮಾಡಿದ್ದೀನಿ ಅಂತ. ಸ್ಟಿಚಿಂಗ್ ಮಾಡೋ ವಿಡಿಯೋ ಕ್ಯಾಪ್ಚರ್ ಮಾಡಿಲ್ಲ, ಯಾಕಂದರೆ ಟೈಮ್ ಆಗೋಗ್ಬಿಡುತ್ತೆ ಅಂತ, ಅದಕ್ಕೋಸ್ಕರ ಸ್ಟಿಚಿಂಗ್ ಮಾಡೋ ತೋರಿಸಿಲ್ಲ. ವೀಡಿಯೋಸ್ ಇದೆ ಆಲ್ರೆಡಿ, ನಿಮ್ಗೆ ಬೇಕಿದ್ದರೆ ನೋಡಿ. ಈ ಥರ ಬಂದಿದೆ ಈ ಬ್ಲೌಸು. ಇನ್ನೊಂದು ಬ್ಲೌಸ್ ಯಾವ ಥರ ಬಂದಿದೆ ಅಂತ ಅದನ್ನು ಕೂಡ ನಾನು ತೋರಿಸ್ತೀನಿ. ಸೈಡಲ್ಲಿ ಸ್ಪ್ಲಿಟ್ ಕೂಡ ಈ ರೀತಿ ಬರಬೇಕಂತ ಹೇಳಿದರು, ಅದೇ ರೀತಿ ಸ್ಟಿಚ್ ಮಾಡಿರುವಂಥದ್ದು. ಬ್ಯಾಕ್ ಸೈಡ್ ಈ ರೀತಿ round, normal round neck. Front side ಕೂಡ ರೌಂಡೇ ವರ್ಕ್ ಮಾಡಿದ್ದಾರಲ್ವ, ಅದೇ ಥರ ನಾನು ಸ್ಟಿಚ್ ಮಾಡಿ ಟರ್ನಿಂಗ್ ಮಾಡಿರುವಂಥದ್ದು. ಇನ್ನೊಂದು ಬ್ಲೌಸ್ ನೋಡಿ, ಇದಂತೂ ತುಂಬ ಕಡಿಮೆ ಇತ್ತು ಬಟ್ಟೆ, ಇದು ಕೂಡ ಚೆನ್ನಾಗಿ ಬಂದಿದೆ ಫಿನಿಶಿಂಗ್. ಆಮೇಲೆ ಹಿಂದ್ಗಡೆ ಬಾರ್ಡ್ರು ಬಂದಿದೆ ಈ ಬ್ಲೌಸ್ಗೆ, ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಿರುವಂಥದ್ದು. ಇಬ್ಬರು ಅಕ್ಕ ತಂಗಿ ಮಕ್ಕಳು ಅವರು, ಇಬ್ಬರು ಮಕ್ಕಳು ಅಕ್ಕ ತಂಗಿರು. ಆಮೇಲೆ ಇದು ಬ್ಲೌಸ್ ಆಗಲ್ಲ ಅಂತ ಬೇರೆಯವರಾದರೆ ಆಗಲ್ಲ ಅಂತ ಹೇಳಿ ಕಳಿಸ್ತಿದ್ರು, ನಾನು ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಆಮೇಲೆ ವರ್ಕ್ ಬೇರೆ ಮಾಡಿಸಿದ್ರಲ್ಲ, ಹಾಗಾಗಿ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಲೇಬೇಕು. ಹೆಚ್ಚು ಕಮ್ಮಿ ಬಂದಿದೆ ಹಿಂದೆ ಬಾರ್ಡ್ರು, ಅದೇನು ಮ್ಯಾಟ್ರ್ ಆಗಲ್ಲ. ತುಂಬ ಇಷ್ಟ ಆಯ್ತು ಅಂತ ಹೇಳಿದರು ಕೂಡ, ತುಂಬ ಚೆನ್ನಾಗಿದೆ ಬ್ಲೌಸು, ಇಷ್ಟ ಆಯಿತು ಕೂಡ ಅಂತ ಹೇಳಿದರು. ಎರಡು ಬ್ಲೌಸ್ ಇವತ್ತಿನ ಟೈಲರಿಂಗ್ ಕೆಲಸ ಬಂದು ಎರಡು ಬ್ಲೌಸ್ ಸ್ಟಿಚ್ ಮಾಡಿದೆ. ಇದಾದ ನಂತರ ಮಧ್ಯಾಹ್ನ ಊಟಕ್ಕೆ ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿಗೆ ನೀರು ಹಚ್ತಾಯಿದ್ದೀನಿ. ರೊಟ್ಟಿ ಮಾಡಿ ಹಾಕಿದ್ದೀನಿ ಆಲ್ರೆಡಿ, ತವದ ಮೇಲೆ ಹಾಕಿದ್ದೀನಿ. ಸುಮಾರು ವಿಡಿಯೋದಲ್ಲಿ ಕೂಡ ತೋರಿಸಿದೆ ನಾನು ರೊಟ್ಟಿ ಮಾಡೋದು ಹೇಗೆ ಅಂತ ಡೀಟೇಲಾಗಿ. ಇದರಲ್ಲಿ ಡೀಟೇಲಾಗಿ ತೋರಿಸಿಲ್ಲ.
ಇಲ್ಲಿ ಇಲ್ಲಿ ಇಲ್ಲಿ. ಹ್ಞೂ. ಆ ಕಡೆ. ಇಲ್ಲಿ. ಮ್ಯೂಟ್ ಮಾಡು, ಹೇಳ್ತೀನಿ ತಡಿ. ಆನ್ ಮಾಡಿ. ತೋರಿಸು. ರೊಟ್ಟಿ ಜೊತೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಚೆನ್ನಾಗಿರುತ್ತೆ. ಬದನೆಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹುರಿದಿದ್ದೀನಿ. ಇದೆಲ್ಲ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಹುಣಸೆಹಣ್ಣು, ಉಪ್ಪು, ಬೆಲ್ಲ, ಬೆಳ್ಳುಳ್ಳಿ ಹಾಕಿ ಮಿಕ್ಸಿ ಮಾಡಿಕೊಂಡ್ರೆ ಆಗುತ್ತೆ, ಅಥವಾ ಅರಳು ಕಲ್ಲಲ್ಲಿ ಕುಟ್ಕೊಂಡ್ರೂ ಆಗುತ್ತೆ ಹಸಿಮೆಣ್ಸಿನ್ಕಾಯಿ ಚಟ್ನಿ. ಆಮೇಲೆ ಮಧ್ಯಾಹ್ನ ಊಟಕ್ಕೆ ರೊಟ್ಟಿ, ಕಡಲೆಕಾಳು ಸಾಂಬಾರು, ರೊಟ್ಟಿ. ಇದು ಮುದ್ದೆ, ಹುಣಸೆ ಖಾರ, ತುಪ್ಪ, ರೊಟ್ಟಿ ಚೆನ್ನಾಗಿರುತ್ತೆ. ಆಮೇಲೆ ಮೊಸರು, ಅನ್ನ ಮಧ್ಯಾಹ್ನ ಊಟಕ್ಕೆ. ಊಟ ಮಾಡಿ.